Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಕಾರ್ತೀಕ ಶುಕ್ರವಾರ ಪ್ಲಸ್ ನಮಗೆ ಪೌರ್ಣಮಿ ಶುಕ್ರವಾರ ಬಂದು ಪೌರ್ಣಮಿ ಬಂದಿರೋದು ಬಹಳ ವಿಶೇಷವಾಗಿರುತ್ತೆ. ಯಾಕಂದರೆ ಎಲ್ಲ ಮಾಸಗಳಲ್ಲೂ ಕೂಡ ಕಾರ್ತೀಕ ಮಾಸ ಬಹಳ ಶ್ರೇಷ್ಠವಾಗಿರುತ್ತೆ. ನಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ, ನಮ್ಮ ತೊಂದರೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಳೋದಕ್ಕೆ, ಮಾನವ ಜೀವನದಲ್ಲಿ ನಮಗೆ ದೈವ ಭಕ್ತಿ ಹೆಚ್ಚಾಗೋದಕ್ಕೆ ಹಾಗೂ ದೈವ ಆಶೀರ್ವಾದ ಅಂದರೆ ದೇವರ ಆಶೀರ್ವಾದ ನಾವು ಪಡೆಯೋದಕ್ಕೆ ಈ ದಿನಗಳು ಸಾಕ್ಷಿಯಾಗುತ್ತೆ. ತಪ್ಪದೆ ಕಾರ್ತೀಕ ಮಾಸದಲ್ಲಿ ಸುಮಾರು ಜನ ಹೊಸದಾಗಿ ಮದುವೆ ಆಗಿರ್ತಾರೆ. ಅವರ ಜೀವನ ಕೂಡ ನೂರಾರು ಕಾಲ ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ ಮಕ್ಕಳ ಜೊತೆ ಬದುಕೋದಕ್ಕೆ ಎಷ್ಟೊಂದು ವ್ರತಗಳನ್ನು ಆಚರಣೆ ಮಾಡ್ತೀವಿ. ಹಾಗೆ ಮದುವೆ ಮಾಡಿ ಅವರ ಜೀವನದಲ್ಲಿ ನಾನಾ ಥರದ ಎಷ್ಟೋ ಕಷ್ಟಗಳನ್ನು ಪಡ್ತಾ ಇರುವಂಥ ದಂಪತಿಗಳು, ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅನ್ನೋರು, ಮಕ್ಕಳಿದ್ದರೆ ತುಂಬ ಏನು ಓದುತ್ತಾ ಇಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ, ಕೆಲಸಕ್ಕೆ ಹೋಗ್ತಾ ಇಲ್ಲ, ಈ ರೀತಿ ಒಂದೊಂದು ಹಂತ ಹಂತದಲ್ಲೂ ಕೂಡ ಮಕ್ಕಳು ನಮಗೆ ಏನೋ ಒಂದು ರೀತಿಯಲ್ಲಿ ನೋವು ಪಡಿಸ್ತಾ ಇರ್ತಾರೆ. ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ನೋಡಿ, ಪ್ರತಿಯೊಂದು ಮನೆಯಲ್ಲಿ ಆ ಮನೆಯ ಸದಸ್ಯರಲ್ಲಿ ಯಜಮಾನರು ಅಂತ ಒಬ್ಬರು ಇದ್ದೇ ಇರ್ತಾರೆ. ಆ ಯಜಮಾನನಿಗೆ ಜವಾಬ್ದಾರಿ ಅನ್ನೋದು ಇಲ್ಲ ಅಂದರೆ ಆ ಮನೆ ಏಳು ಹೆಸರಿಲ್ಲದೆ ಹೋಗ್ಬಿಡುತ್ತೆ ಸ್ನೇಹಿತರೆ. ಸಂಬಂಧಿಕರಲ್ಲಿ, ಸೊಸೈಟಿಯಲ್ಲಿ, ಅಕ್ಕಪಕ್ಕದಲ್ಲಿ, ಫ್ರೆಂಡ್ಸಲ್ಲಿ ಯಾರಿಗೂ ಕೂಡ ಮರ್ಯಾದೆ ಕೊಡೋದಿಲ್ಲ. ಅವರೆಲ್ಲ ಕೂಡ ನಮ್ಮನ್ನು ನೋಡುವ ದೃಷ್ಟಿನೇ ಬೇರೆ ಥರ ಇರುತ್ತೆ. ಅದಕ್ಕೆ ತಪ್ಪದೆ ಈ ರೀತಿಯೆಲ್ಲ ಮನುಷ್ಯನಲ್ಲಿ ನಾನಾ ಥರದ ಗೊಂದಲಗಳು ಇರುತ್ತೆ ಅಥವಾ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕಾರ್ತೀಕ ಮಾಸ ಮಾತ್ರ ಬಹಳ ಬೆಸ್ಟ್ ಅಂತ ಹೇಳ್ತೀನಿ. ಅದಕ್ಕೆ ಈ ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆಗೆ ಹಾಗೂ ಜಪಕ್ಕೆ ಮಂತ್ರಗಳನ್ನು ನಾವು ಜಪಿಸೋದು, ಪೂಜೆಗಳನ್ನು ಮಾಡೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಸದಾಕಾಲ ನಮ್ಮ ಮನೆಯಲ್ಲಿ ನಡೆಯುವ ಸಮಸ್ಯೆಗಳಿಗೆ ಯಾರಿಗೆ ಆಗಿರಬಹುದು, ಒಂದು ಕೆಲಸಕ್ಕೆ ಆಗಿರಬಹುದು, ಆರೋಗ್ಯಕ್ಕೆ ಆಗಿರಬಹುದು, ನೀವು ಈ ಕಾರ್ತೀಕ ಮಾಸದಲ್ಲಿ ಶಿವಪಾರ್ವತಿಯರನ್ನು ಆರಾಧನೆ ಮಾಡಬೇಕು. ಈ ಹುಣ್ಣಿಮೆಯ ದಿನ ನಾವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಉಪ್ಪು ಅನ್ನೋದು ಸಮುದ್ರದಲ್ಲಿ ಹುಟ್ಟಿರುವಂಥದ್ದು. ಲಕ್ಷ್ಮೀ ದೇವಿಗೆ ನಾವು ಆಹ್ವಾನ ಮಾಡೋದಕ್ಕೆ, ಆ ತಾಯಿಯನ್ನು ಪ್ರಸನ್ನಗೊಳಿಸೋದಕ್ಕೆ ಪ್ರತಿಯೊಬ್ಬರಿಗೂ ಲಕ್ಷ್ಮೀ ದೇವಿ ಒಲಿದು ಬರಬೇಕು ಅಂತ ಆಸೆ ಇರುತ್ತೆ. ಆದರೆ ಆ ತಾಯಿ ಎಲ್ರಿಗೂ ಒಲಿಯೋದಿಲ್ಲ, ಬಹಳ ಕಷ್ಟಕರವಾಗಿರುತ್ತೆ. ಕೆಲವೊಂದು ದಿನಗಳಲ್ಲಿ ಅಂದರೆ ಶುಕ್ರವಾರ ದಿನಗಳಲ್ಲಿ ನಾವು ಆ ತಾಯಿಯನ್ನು ಆರಾಧನೆ ಮಾಡ್ತೀವಿ. ಅಂಥದ್ರಲ್ಲಿ ಕಾರ್ತೀಕ ಪೌರ್ಣಮಿ ಬಂದು ಶುಕ್ರವಾರನೇ ಬಂದಿದೆ ಸ್ನೇಹಿತರೆ. ಒಂಥರ ಅದೃಷ್ಟ ಅಂತಲೇ ಹೇಳ್ಕೊಳ್ಬಹುದು. ಯಾಕಂದರೆ ಕಾರ್ತೀಕ ಶುಕ್ರವಾರ ಅನ್ನೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಪ್ರಕೃತಿಯಲ್ಲಿ ಎಷ್ಟೋ ನಮಗೆ ದುಷ್ಟಶಕ್ತಿಗಳು ಯಾವ ರೀತಿ ಇರುತ್ತೋ ಅದೇ ಥರನೇ ನಮ್ಮನ್ನು ಶ್ರೀರಕ್ಷೆಯಿಂದ ಈ ದುಷ್ಟಶಕ್ತಿಗಳಿಂದ ಕಾಪಾಡೋದಕ್ಕೆ ದೈವ ಬಲ ಅನ್ನೋದು ಜಾಸ್ತಿ ಇರುತ್ತೆ. ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವ್ರಿಗೆ ತಪ್ಪದೇ ದೇವರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ನೀವು ಯಥಾವತ್ತಾಗಿ ಇವತ್ತಿನ ದಿನ ಕಾರ್ತಿಕ ಸ್ನಾನ ಮನೆಯಲ್ಲಿ ಸ್ವಲ್ಪ ಉಪ್ಪು ಹಾಗೂ ಒಂದು ಚಿಟಿಕೆ ಅರಿಶಿಣ ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಗುರುವಾರ ಒಂದು ದಿನ ಬಿಟ್ಟು ಇನ್ನು ಮಿಕ್ಕಿದ ದಿನದಲ್ಲಿ ನೀವು ಈ ರೀತಿ ಮಾಡಿಕೊಂಡು ಸ್ನಾನ ಮಾಡಿ. ಶಿವಕೇಶವರನ್ನು ಆರಾಧನೆ ಮಾಡ್ತೀವಿ. ಅದಕ್ಕೋಸ್ಕರ ಲಕ್ಷ್ಮೀದೇವಿ ಕೂಡ ತುಂಬ ಇಷ್ಟವಾಗಿ ಬರುವಂಥ ದಿನ ಆಗಿರೋದ್ರಿಂದ ನೀವು ಈ ಉಪ್ಪಿನ ಪರಿಹಾರವನ್ನು ಮಾಡಿಕೊಳ್ಳಿ. ಏನೆಲ್ಲ ಬೇಕು ಅನ್ನೋದು ಕೂಡ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ನಮಗೆ ದಾಸವಾಳದ ಹೂವು ಹಾಗೆ ಎಲೆ ಅಂದರೆ ಅದರಲ್ಲಿ ದೇವರು ನೆಲೆಸಿರ್ತಾನೆ. ಅದಕ್ಕೋಸ್ಕರ ಒಂದು ಎಲೆಯನ್ನು ನೀವು ಶುದ್ಧವಾಗಿರುವಂಥ ಎಲೆಯನ್ನು ತಗೊಳ್ಳಿ. ಅದನ್ನು ಕ್ಲೀನಾಗಿ ನೀವು ತೊಳೆದು ಅಥವಾ ಒಂದು ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡ್ಬಿಡಿ, ಡಸ್ಟ್ ಎಲ್ಲ ಇರುತ್ತೆ, ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ನೀವು ಇಟ್ಕೊಳ್ಬೇಕಾಗುತ್ತೆ. ಯಥಾವತ್ತಾಗಿ ಸಂಧ್ಯಾಕಾಲದಲ್ಲಿ ನೀವು ಪೂಜೆ ದೀಪಾರಾಧನೆ ಎಲ್ಲ ಮಾಡಿದ ಮೇಲೆ ಸ್ನೇಹಿತರೆ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ರಾತ್ರಿ ನೀವು ಎಷ್ಟು ಹೊತ್ತುವರೆಗೂ ಅಂದರೆ ಹನ್ನೊಂದು ಐವತ್ತೈದರ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹನ್ನೆರಡು ಗಂಟೆ ದಾಟಿದ ಮೇಲೆ ಅದು ಮಾರನೇ ದಿನ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನಮಗೆ ಇವತ್ತು ಪೂರ್ತಿಯಾಗಿ ಎಷ್ಟೋ ವರ್ಷಗಳ ಬ ಮ ಆದಮೇಲೆ ಬಂದಿರುವಂಥ ಒಂದು ದಿನ ಆಗಿರುತ್ತೆ. ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರಗಳನ್ನು ನಾವು ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ಕಷ್ಟಕರವಾಗಿರುತ್ತೆ, ತುಂಬ ಘೋರವಾಗಿರುತ್ತೆ. ಆ ಸಮಸ್ಯೆಯಿಂದನೇ ಎಲ್ಲ ರೀತಿಯಲ್ಲೂ ಕೂಡ ಸಂಬಂಧಗಳನ್ನು ಹಾಳು ಮಾಡ್ಕೊಂಡಿರ್ತಾನೆ. ಅಂದರೆ ನಮಗೆ ಇವಾಗ ಏನಕ್ಕೆ ಒಂದು ದುಡ್ಡು ಬೇಕೇ ಬೇಕು, ಆಗ ನಾವು ಇನ್ನೊಬ್ಬರ ಜೊತೆ ಜಗಳ ಮಾಡೋದು ಅಥವಾ ಏನೋ ಒಂದು ಕಾರಣಾಂತರಗಳನ್ನ ಇರಲೇಬೇಕು ಅಂತ ಏನೂ ಇರೋದಿಲ್ಲ, ಹುಡುಕೊಂಡು ಜಗಳಗಳು ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ಕೂಡ ನಿಲ್ಲಿಸಬೇಕು ಅಂದರೆ ಈ ಪರಿಹಾರಗಳು ನಿಜವಾಗ್ಲೂ ತುಂಬ ಕೈ ಹಿಡಿಯುತ್ತೆ. ಆ ಒಂದು ಎಲೆಯನ್ನು ನೀವು ಇಟ್ಕೊಂಡು ಕ್ಲೀನಾಗಿ ಒರೆಸಿ ಅದರಲ್ಲಿ ನೀವು ಕಲ್ಲುಪ್ಪು ಹಾಕಬೇಕಾಗುತ್ತೆ. ಪುಡಿ ಉಪ್ಪು ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ. ಪುಡಿ ಉಪ್ಪಿಂದ ನಮಗೆ ಪರಿಹಾರಗಳು ರಿಸಲ್ಟು ಬರೋದಿಲ್ಲ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಲಕ್ಷ್ಮೀದೇವಿ ಹುಟ್ಟಿರುವಂಥ ಒಂದು ಅಪಾರವಾದ ಒಂದು ಶಕ್ತಿದಾಯಕವಾದ ಕಲ್ಲುಪ್ಪನ್ನು ಸ್ವಲ್ಪನೇ ತಗೊಳ್ಳಿ. ಎಲೆ ಸ್ವಲ್ಪ ದೊಡ್ಡದಾಗಿರಬೇಕು. ಅದರ ಮೇಲೆ ನೀವು ಒಂದು ರೂಪಾಯಿ ಕಾಯಿನನ್ನು ಇಡಬೇಕು. ಯಾವುದೇ ಒಂದು ಪೂಜೆ ಅಥವಾ ಸಂಕಲ್ಪ ಏನೇ ಒಂದು ಮಾಡಬೇಕಂದ್ರೂ ಕೂಡ ನಾವು ಈ ಒಂದು ರೂಪಾಯಿ ಅನ್ನೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಹಾಗೂ ಅದು ದುಡ್ಡಿ ದುಡ್ಡಲ್ವಾ, ದುಡ್ಡು ಅಂದ್ರೇ ಲಕ್ಷ್ಮೀದೇವಿ. ಅದಕ್ಕೋಸ್ಕರ ನಮಗೆ ದುಡ್ಡಿಗೋಸ್ಕರ ಮಾಡಿಕೊಳ್ಳುತ್ತಿರುವ ಪರಿಹಾರ ಆಗಿರೋದ್ರಿಂದ ಒಂದು ರೂಪಾಯಿ ಕಾಯಿನನ್ನು ನೀವು ಅದರೊಳಗಡೆ ಇಟ್ಬಿಟ್ಟು ದೇವರ ಮನೆಯಲ್ಲೇ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನೋಡಿ, ಚೆಲ್ಲೋ ಥರ ಎಲ್ಲ ಮಾಡ್ಕೊಳ್ಬೇಡಿ. ಆ ಎಲೆ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಅದ್ರ ಮೇಲೆ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ ಒಂದು ರೂಪಾಯಿ ಕಾಯಿನ್ ಅದ್ರ ಮೇಲೆ ಇಟ್ಟು ನಿಮಗಿರುವ ಸಮಸ್ಯೆಗಳನ್ನು ನೀವು ಹೇಳ್ಕೊಳ್ತಾ ಈ ಪರಿಹಾರವನ್ನು ಹುಣ್ಣಿಮೆ ಆಗಿರೋದ್ರಿಂದ, ಅಂದರೆ ಪೌರ್ಣಮಿ ಆಗಿರೋದ್ರಿಂದ ನೀವು ತಪ್ಪದೇ ಮಾಡಿಕೊಂಡ್ರೆ ಎಲ್ಲ ರೀತಿಯಲ್ಲೂ ಕೂಡ ಆ ಒಂದು ಈ ಪ್ರಕೃತಿಯಲ್ಲಿ ಶಕ್ತಿದಾಯಕವಾಗಿರೋದ್ರಿಂದ ನಮ್ಮ ಸಂಕಲ್ಪಗಳು ಬೇಗ ನೆರವೇರುತ್ತೆ. ಅದನ್ನು ರಾತ್ರಿ ಪೂರ ಹಾಗೆ ಬಿಡಿ, ಬಿಟ್ಟುಬಿಟ್ಟು ಮಾರನೇ ದಿನ ನೀವು ಅದನ್ನು ಕರಗಿಸ್ಬಿಡಿ. ಉಪ್ಪನ್ನು ಕರಗಿಸ್ಬೇಕು, ಹಂಗೆ ಎಲ್ಲೂ ಬಿಸಾಡಬಾರ್ದು. ಕರಗಿಸ್ಬಿಟ್ಟು ನೀವು ನಿಮ್ಮ ಸಿಂಕಲ್ಲಿ ಏನಾದರೂ ಪಾತ್ರೆಗಳು ಆ ಥರ ಎಲ್ಲ ಇದ್ದರೆ ಅದನ್ನೆಲ್ಲ ಕ್ಲೀನಾಗಿ ತೆಗೆದು ನೀವು ತೊಳೆದುಬಿಟ್ಟು ಆಮೇಲೆ ಹಾಕಬೇಕಾಗುತ್ತೆ. ಹಿಂಗಂದರೆ ಹಂಗೆ ಕೂಡ ನೀವು ಪರಿಹಾರ ಆದಮೇಲೂ ಕೂಡ ಅದನ್ನು ನಾವು ಉತ್ತಮವಾಗಿ ಹೆಂಡು ಮಾಡ್ಕೊಳ್ದೇ ಇದ್ದರೆ, ಅಂದರೆ ಕೊನೆ ಮಾಡದೇ ಇದ್ದರೆ ರಿಸಲ್ಟ್ ಕೂಡ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಉಪ್ಪನ್ನು ಕರಗಿಸ್ಬಿಟ್ಟು ನೀವು ಸಿಂಕಲ್ಲಾದರೂ ಹಾಕಬಹುದು ಅಥವಾ ಯಾರು ತುಳಿದೇ ಇರುವ ಜಾಗದಲ್ಲಾದರೂ ಹಾಕಬಹುದು. ಆ ಎಲೆಯನ್ನು ಇನ್ನು ನಿಮ್ಮ ಪಾಟ್ಗಳ ಬಳಿ ಹಾಕ್ಕೊಳ್ಬಹುದು, ತೊಂದರೆ ಇಲ್ಲ. ಅಂದರೆ ಹೂವಿನ ಗಿಡ ಆ ಥರ ಇರುತ್ತಲ್ವ, ಅಲ್ಲಿ ಹಾಕಿದ್ರೂ ತೊಂದರೆ ಇಲ್ಲ. ಇನ್ನು ಈ ಒಂದು ರುಪಿ ಕಾಯಿನನ್ನು ನೀವೇನು ಮಾಡಬೇಕು ಅಂದರೆ, ನಾವು ಪ್ರತಿನಿತ್ಯ ದುಡ್ಡನ್ನು ಬಳಸುವಂಥ ಒಂದು ವಾಲೆಟ್ ಇರುತ್ತಲ್ವ, ಅದ್ರ ಒಳಗಡೆ ನೀವು ಇಟ್ಕೊಳ್ಳಿ. ಯಾಕಂದರೆ ಆ ಇಟ್ಕೊಂಡಾಗ ಒಂದು ಈ ಒಂದು ಕಾಯಿನ್ಗೆ ಸಂಕಲ್ಪ ಮಾಡಿರ್ತೀವಿ, ನಮಗೆ ಒಂದು ಶಕ್ತಿ ಅನ್ನೋದು ಆ ಕಾಯಿನಲ್ಲಿ ಇರುತ್ತೆ. ಆಗ ಯಥಾವತ್ತಾಗಿ ನಮ್ಮ ಪರ್ಸು ಖಾಲಿ ಆಗದೇ ಇರುವ ರೀತಿಯಲ್ಲೇ ನೋಡಿಕೊಳ್ಳುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.